ತಗೊಳ್ಳೆ ತಗೊಳ್ಳೆ ಕಾಯಿ ಪಲ್ಯ ತಗೊಳ್ಳೆ, ಕಾಯಿ ಪಲ್ಯ ಬೇಕಾ?
ಬೇಕ್ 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 ಬೇಕ್.
ಕಾಯಿ ಪಲ್ಯ ತಂದವ್ ಬೇಕಾ? ತಗೊಳ್ಳೆ ತಗೊಳ್ಳೆ, ನಡೀರೇ ನಡೀರೇ ಮನಿಗೆ ನಡೀರೇ.
No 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 no, ಬ್ಯಾಡ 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 ಬ್ಯಾಡ.
ಕಾಲ್ ಮುಗಿ ಬೇಕಾ? ಕಾಲ್ ಮರಿ ಬೇಕಾ? ನಡೀರೇ ನೀ ನಡೀರೇ.
ಹೆಂಗ್ ಹೋಗಕ್ ಬರತ್ತ?
ಹಿಂಗೆ ಹೋಗಿ ಸತ್ಯ, ಇಲ್ಲಾಂದ್ರೆ ಹಿಂಗೆ ಹೋಗು, ಹಿಂಗೆ ಹಿಂಗ, ಇಲ್ಲಾಂದ್ರೆ ಎರಡು ಹಿಂಗೆ ಹಿಂಗೆ ಮಾಡ್ಕೊಂತ ಹೋಗು.
ಐ ಬಾಳ ದಿವ್ಸ ಆತ ಅಕ್ಕನ ಕೈ ರುಚಿ ನೋಡಿಲ್ಲ, ಅದಕ್ಕ ಇವತ್ ನಾ ನಿಮ್ ಮನಿಗ್ ಬರವ್ನ, ಊಟ ಮಾಡೋನ.
ಬಾರ ಮಾಡ್ಕೊಂಡು ಹೋಗ.
ಹ್ಮ್
ನಾ ಕೆರ ತಗೊಂಡು ಹೊಡೆಯವನ.
ಹಂಗೆ ಒದರ್ತತ್ ನೋಡ್ತಮ್ಮ.
ಹ್ಞೂ,
ಹ್ಮ್ ಇಲ್ಬೇ.
ಇದ್ರ ಮಾತ್ ನೀ ಮನ್ಸಿಗೆ ಹಚ್ಕೋಬೇಡಪ್ಪ. ಇವತ್ ನೀ ಮನಿಗ್ ಬಾ, ಬಿಸಿ ಬಿಸಿ ರೊಟ್ಟಿ ಮಾ
ಹಾ
ಸಾವಕಾಶ ಯಪ್ಪ.
ಪಲ್ಲೆ ಮಾ,
ಏನು ನಿನಗೆ ಇರೋದ್ ರೋಗ ಹಂಗೈತೋ ಏನು? ನನ್ನ ಫ್ಯಾಮ್ಲಿ ಕಂಡು ಹಂಗೆ ಮಾಡಾಕತ್ತೀಯೋ?
ಯಾಕೋ ಯಾಕೋ ಯಾಕೋ?
ಮತ್ತೆ
ಊಟ ಮಾಡಿ ತಾಟಕ್ ಹೋಗೋಣ.
ಬರ್ಬ ಮನ್ಯಾಗ ನಾವಿಬ್ರು ಇದ್ರ ನಿಮ್ಮ ಅಕ್ಕ ಬ ಅಡುಗೆ ಭಾಳ ಮಾಡಿರ್ತಾಳಪ್ಪ.
ಆಕಳ
ಹೌದಾ?
ಯಾಕೆ ಏನು ಅದೊಂದು ಚಟ ನೋಡಕ್ಕಿ, ಅಡುಗೆ ಮಾಡಿ ಇಟ್ಬಿಡೋದು.
ಹ್ಮ್, ಒಟ್ಟ ಯಾರಿಗೂ ಕಮ್ಮಿ ಆಗ್ಬಾರ್ದು.
ಹಾಂ ಹ್ಞೂ, ಆಮೇಲೆ ಭಾಳ ಮಾಡಿದ್ರೆ ಕೆಡ್ಸಂಗಲ್ಲ ಅದನ್ನ.
ಹ್ಮ್, ಒಗ್ಗರಣೆ ಮಾಡಿ ಅದ್ರ ಜೊತೆ ಮಿರ್ಚಿ ಮಾಡಿ ಇಡ್ತಾರೇನು?
ಇಲ್ಲ ಇಲ್ಲ ಇಲ್ಲ, ಬಾಜು ಮನ್ಯಾಗ ಒಂದು ಕುಂಟ ನಾಯಿ ಐತಿ, ಅಡುಗೆ ಮಾಡಿ ಗುಟ್ಲಿ ವಾಸನೆ ಬಡದು ಬಿಡ್ತೈತಿ, ಬಂದ ಬಿಡ್ತೈತಿ.
ಹ
ಅಷ್ಟು ಬಳದು ಹಾಕಿ ಬಿಡ್ತಾಳೆ, ಗೊಬ್ಬು ಗೊಬ್ಬು ತಿಂದು ಮತ್ತು ಪಾರ್ಸಲ್ ಕಟ್ಕೊಂಡು ಹೋಗತ್ ನೋಡದ.
ಮಾವ
ಹಾ
ನಿಮ್ ಮನೆ ಬರವ ನನ್ನ ಆಯನು.
ಹುಚ್ಚಪ್ಪ, ಎಲ್ಲ ತಿಳಿಸಿ ಹೇಳ್ತಾರನು,
ನೀ ನಾಯರ ಅನ್ನು ನರಿ ನರ ಅನ್ನು,
ತಿಳ್ಕೊಬೇಕು. ನೀ ಮೊದಲು ಬಂದು ತಿನ್ನು.
ನಾ ಮನಿಗ್ ಬರವನ,
ಬಾರ
ಪಾನಿಪುರಿ ತಿನ್ನವನ.
ಮಾಡ್ಕೊಂಡು ಹೋಗಂದಿಲ್ಲ.
ಹ್ಮ್
ಪಾನಿಪುರಿ ಮಾಡ್ತೀನ?
ಏನ ನನಗೆ ಗೊತ್ತು ಮಾಡಕ್ ನಾನು ಸುಮ್ಮನೆ.
ಇದು ನಾವೊಂದು ಹೊಸ ಸುದ್ದಿ ಕೇಳಿದಲ್ಲ, ಬಾವಿಗೆ ಪಂಪ್ಸೆಟ್ ಕುಂದ್ರಿಸಿ ಅಂತಲ್ಲ ಹೊಸದು,
ಏನ್ ಮಾವ ಕುಂದಿರ್ಸಿವಲ್ಲ ಮಾವ, ನೋಡ್ಬೇಕು ನೀ.
ಹೌದಾ? ಹಾ
ಮೂರ್ ಇಂಚ್ ಪೈಪ್ನಾಗ ಆರ್ ಇಂಚ್ ನೀರು ಜಿಗಿತದ.
ಪೈಪರ ಹೆಂಗಿರಣ್ಣ, ನೀರು ಹಂಗ ಜಗಸ್ತಿರಣ್ಣ ಬಾರಿ.
ಬಾರಿ ಬಾರಿ.
ಬೇರೆ ಪೈಪ್ ಇರಂಗ ಇರಾಣ, ನೀರು ಚಿಲ್ ಚಿಲ್ ಚಿಲ್ಸೋಣ ಅಷ್ಟೇ, ಮತ್ತೇನಿಲ್ಲ ಅದ್ರಾಗ.
ಇಲ್ಲ ಮಾವ, ಪೈಪು ಇರಂಗ ಇರ್ತದ.
ಹಾ ಹಾ
ಅದ್ರ ಮೂರ್ ಇಂಚ್ ಪೈಪ್ನಾಗ ಆರ್ ಇಂಚ್ ನೀರ್ ಜಿಗ್ಸು, ಕಲ್ಲೂರು ಗಂಡ ಮಗ ಬೇಕಲ್ಲ.
ನಾ ಇನ್ನೊಂದು ಬ್ಯಾಡ್ ನ್ಯೂಸ್ ಕೇಳಿದಪ್ಪ.
ಏನದು?
ಏ ಆ ನ್ಯೂಸ್ ಕೇಳಿದಂದ್ರ ನೀನು ಎದೆ ಹೊಡ್ಕಂತಿದ್ದಿ.
ಏ ಇಲ್ಲಪ್ಪ, ನಾ ಮಾಡ.
ನಿನ್ಗೆ ಗೊತ್ತೈತಿ, ನೀ ಮುಚ್ಚಿಕೊಂಡು ಸುಮ್ಮನೆ ನಗಾಕತ್ತೀನಿ ಅಷ್ಟೆ.
ಹೌದಾ? ಏನಂತದು?
ಬಾವಿಗೇನು ಪಂಪ್ಸೆಟ್ ಕುಂದ್ರಿಸಿಯಲ್ಲ, ಬಾವಿಗೇನು ಪೈಪ್ ಜೋತಿ ಬಿಟ್ಟಿರ್ತೇವಲ್ಲ, ಅದ್ರ ಬುಡಕ್ಕೆ ಒಂದು ಫುಟ್ಬಾಲ್ ಇರ್ತೈತಲ್ಲ, ಆ ನಿನ್ ಫುಟ್ಬಾಲ್ನ ಹೊರಳಿ ಬಿದ್ದೈತಂತ.
ಕುಂದರ್ಸಿವಲ್ಲ, ಇಳಿಬಿಟ್ಟೈತಲ್ಲ, ಐತಲ್ಲ, ನೋಡಕ್ ಬಂದಿದ್ದೇನೆ.
ಏ ಫುಟ್ಬಾಲ್, ಏ ಫುಟ್ಬಾಲ್,
ಮನೆಗ್ ಬಂದೆ ವಾಡಿ ಬಾಡಿ ತ್ರೋಬಾಲ್ ಅಂತ ಅಲ್ಲೇ ಪಾನಿಪುರಿ ಮಾಡಿ ಅಲ್ಲೇ.
ಫುಟ್ಬಾಲ್, ಏ ಫುಟ್ಬಾಲ್ ಕುಂಟ್ಯ, ಏ ಚಿಕ್ಕ,
ಅಮ್ಮ ಹೇಯ್, ಮನೆಗ್ ಬಂದು ಊಟ ಮಾಡ್ಕೊಂಡು ಹೋಗಿದ್ರೆ ನಿಮ್ಮ ಅವ್ವನ ಮನೆಗೆ ಗಂಟು ಹೋಗ್ತಿದ್ದಾನೆ.
ಈಗ ಹೋಗ್ಯಾನಲ್ಲ ನಿಮ್ಮ ಅಪ್ಪನ ಮನೆ ಕಂಟು ಹೋದಾನ?
ಹೋದ.
ಓ ನಾಯಿ ಅಂದ್ರು ಹೋಗುವಲ್ಲ, ನರಿ ಅಂದ್ರು ಹೋಗುವಲ್ಲ, ಕೆರ ತಗೊಂಡು ಹೊಡಿತೀನಂದ್ರು ಹೋಗುವಲ್ಲ.
ಹ್ಮ್, ಹೌದು,
ಹೆಂಗ ಮಾಡಿ ಜಗ ಬಿಡಿಸ್ಬೇಕಂತ ವಿಚಾರ ಮಾಡಿ ಮಾಡಿ ಫುಟ್ಬಾಲ್ ಸುದ್ದಿ ತಗೊಂಡ್ ನೋಡ್ರಿ, ಕಿತ್ಕೊಂಡ್ ಕಿನ್ನಾರಿ ನಮಗ.
ಹಾ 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 ಹಾ, ಭಾರಿ ಮಾಡಿದೆ.
ಅವಾಗ ಮೂರು ಇಂಚಿನ ಪೈಪ್ನಾಗ ಆರು ಇಂಚು ನೀರು ಜಿಗಿಸ್ತಾರಂತ ಅವಾಗ.
ಜಿಗಿಸ್ತಿರ್ಬೇಕು ಬಿಡು.
ಈಕಿ ಸುಬ್ಬಕ್ಕ ಆ ಪೈಪರ ಹೆಂಗಿರೋಣ, ನೀರಲ್ಲಿ ಹೆಂಗ್ ಜಿಗಿಸೋಣ, ಆರು ಇಂಚಿನ ಪೈಪ್ನಾಗ ಹನ್ನೆರಡು ಇಂಚು ನೀರು ಜಿಗಿಸೋ ಗಂಡಸು ನಿಂತೆ ನಾ ಇಲ್ಲೇ. ಆರು ಹೊಡೆದಕ್ಕೆ ಮುಂದೆ ಮೂರು ಹೊಡೆದಕ್ಕೆ ಮುರ್ಕ ಮಾಡಿದ್ಲಂತ. ನಡಿ ನಡಿ ಮನೆ ನಡಿ,
ನಡಿ, ಮನೆಗೆ ಹೋಗಿ ಅಡಿಗೆ ಮಾಡಿಕೊಟ್ಟು ಹೊಕ್ಕಿ ನನ್ನ ತವ್ರ ಮನೆಗ.
ತವ್ರ ಮನೆಗೆ ಹೋಗಕ ಹಬ್ಬ ಹುಣಿಮೆ.
ಏನ್ ಮಾಡ್ತಿ, ತೋಟದಿಂದ ಬ್ಯಾಸರಾಗ ಮನ್ಯಾಗ ಬಂದು ಕುಂತ್ರ ಆಡ್ಸಾಕ್ ಒಂದು ಕೂಸು ಬೇಡ, ಒಂದು ಹುಳ ಹುಟ್ಟಬಾರ್ದ ನನ್ನ ಹೊಟ್ಟೆಯಾಗ.
ಹುಳದ ಬಗ್ಗೆ ವಿಚಾರ ಮಾಡಕತ್ತೀಯನ?
ಹ್ಮ್, ಇಲ್ಲ,
ನೀನು ವಿಚಾರ ಮಾಡಕ್ ಹೋಗಬೇಡ. ದಿವಸ ಇಷ್ಟಿಟ್ಟು ಬೆಲ್ಲ ತಿನ್ನು, ಹುಳ ಹಾಕವು.
ಆ ನಾ ಹೇಳಿದ್ದ ಮಕ್ಕಳ ಬಗ್ಗೆ. ನಾ ಹೋಗಕ್ಕೆ ಹೋಗ್ತೀನಿಲ್ಲ, ಹೋಗ್ತೀನಿ ನನ್ನ ತವರಿಗೆ, ನನ್ನ ಯಜಮಾನ ಬಾಳು ತಿಂಗಳು ನಿನ್ನ ಜೊತೆಗೆ. ನೋಡಿ ನೋಡಿ ಸಾಕಾಗೋಯ್ತು. ಸರಿ, ಹಾಸ್ಯ ಹೊಳ್ಳಿ ಹೊಳ್ಳಿ ಬ್ಯಾಸರ. ನೋಡಿ ನೋಡಿ ಸಾಕಾಗೋಯ್ತು, ಹಾಸ್ಯ ಹೊಳ್ಳಿ ಬ್ಯಾಸರಾತು, ಮಾನಗೇಡಿ ಬದುಕಾಯ್ತಲ್ಲ, ನನ್ನ ಯಜಮಾನ ಹೋಗುತ್ತೀನಿ ನನ್ನ ತವರಿಗೆ. ಮಾನಗೇಡಿ ಬದುಕಾಯ್ತಲ್ಲ, ನನ್ನ ಯಜಮಾನ ಹೋಗುತ್ತೀನಿ ನನ್ನ ತವರಿಗೆ.
ಕೈಲಾಗ ಕುಡ್ಡ ಕುಡ್ಡ ಅಂತ ನೀನು ಅನ್ಸ್ಬೇಡ, ಇದ್ದ ಬಿದ್ದ ಆಸ್ತಿ ಮಾರಿ ಫಾರಿನ್ ಹೋಗ್ತೇನೆ. ಅಮೆರಿಕ ದೇಶದಾಗ ನಮ್ಮಂತ ಮನುಷ್ಯರಿಗೆಲ್ಲ ಅದ್ರಕ್ಕಾಗಿ ಶಕ್ತಿ ಬರೋ ಗುಳಿಗಿನ ಕೊಡ್ತಾರಂತ. ನಾನು ಈ ಶಕ್ತಿ ಗುಳಿಗೆಯ ನನ್ನ ರಗಿಣಿ ತೀರ್ಸೇನಿ ನಿನ್ನ ಬೈಗಿಯ. ನಾನು ಈ ಶಕ್ತಿ ಗುಳಿಗೆಯ ನನ್ನ ರಗಿಣಿ ತೀರಿಸೇನಿ ನಿನ್ನ ಬೈಗಿಯ.
ಮರೆಯ, ಈ ಶಕ್ತಿಗಳಿಗೆ ತಗೊಂಡ್ರೆ ಮಕ್ಕಳಕ್ಕವ
ಹಂದಿ ಹೊಡೆದಂಗೆ ಪುತು ಪುತು ಹೊಡಿಬೋದು.
ಬಂಗಾರ. ಹೋಗುದಿಲ್ಲ ನನ್ನ ತವರಿಗೆ, ನನ್ನ ಜಮಾನ ಬಾಳ್ತೀನಿ ನಿನ್ನ ಜೊತೆಗೆ, ನನ್ನ ಜಮಾನ ಬಾಳ್ತೀನಿ ನಿನ್ನ ಜೊತೆಗೆ, ನನ್ನ ಜಮಾನ ಬಾಳ್ತೀನಿ.
ಯಾಕ ಏನು ಬೇ ನಿನ್ನ ಅವತಾರ
ತಮ್ಮ ನಮ್ಮ ಓಣ್ಯಾಗಿನ ಹುಡುಗರೆಲ್ಲ ಇಂತ ಹಾಕೊಂಡ್ ತಿರ್ಗಾಡಕತ್ತಾವ. ನಾದೇನೋ ಪ್ಯಾಷನ್ ಅಂತೇಳಿ ಬಂದತ್ತಂತ ಹೌದ್ರ ನೋಡಿ ನಾನು ಹಾಕೊಂಡ್ ತಿರ್ಗಾಡಕತ್ತೀನಿ, ಚಂದ ಕಾಣ್ತಾವ.
ಚಂದ ಕಾಣಕತ್ತವ. ನಮ್ಮ ಮಾವ ಗೊತ್ತಿಲ್ಲ ಏನ್ ಸುದ್ದಿ?
ಗೊತ್ತಾದ್ರ ಬಿಟ್ಟ ನಾನು ಊರ್ ತುಂಬಾ ಓಡಾಡಿಸಿ ಕಟ್ಟಿತ್ತಾನ, ಅದ್ರ ಕಾಣ ಕಾಣಂಗಿಲ್ಲ ಅಂತೇಳಿ ಇಟ್ಟು ನಡ್ದೈತ್ ನಮ್ಮದು.
ಹಾ ಹಾ ಅದ ಅಂತೀನಿ.
ಎಲ್ಲಿಗೆ ಹೊಂಟಿದ್ದಿ?
ಪ್ಯಾಟಿಗೊಂಟಿನವ ಚೈನಿ ಮಾಡಕ್ಕ
ಪ್ಯಾಟಿಗೆ ಹೋಗಿ ಚೈನಿ ಮಾಡ್ತಿ ಅಂದಿಂದ ಸಿನಿಮಾ ನೋಡ್ತಿರ್ಬೇಕು.
ನೋಡ್ಬೇಕಂತ ಮಾಡಿನವ. ನೀನು ಬರ್ತಿ ಜೊತೆಗ?
ಬರ್ತದ ಬಿಡತ ಅಮ್ಮ, ಮನ್ಯಾಗ ನಮ್ ಕುಡ್ಡು ಕೊಡು ಬಂದೈತಲ್ಲ, ಎಲ್ಲಿ ಹೊಂಟ್ರ ಬಿಡ್ತತಿ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬಂದು ಹತ್ತ ಬಿಡ್ತತಿ.
ಹಾ ಜೊತೆ ಕರ್ಕೊಂಡು ಹೋಗ್ಬೇಕು.
ಅಯ್ಯೋ ಬಂದ್ ಸುಮ್ ಕುಂದಿರ್ತೈತೆ.
ಹಾ
ಅವ್ರೇನ್ ಮಾಡಕತ್ತಾರ, ಇವ್ರೇನ್ ಮಾಡಕತ್ತಾರ, ಹೀರೋ ಏನ್ ಮಾಡಕತ್ತಾನ, ಹೀರೋಯಿನ್ ಏನ್ ಮಾಡಕತ್ತಾಳ ಅಂತ ತಲಿ ತಿಂದಿಟ್ಟು ಬಿಡ್ತತಿ.
ಸುಮ್ಮ ಕುಂತಾರ, ಮೊಬೈಲ್ ನೋಡಕತ್ತಾರ.
ಹಂಗಾಗಿ ಹೋಗದ ಬಿಟ್ಬಿಟ್ಟಿನಿ.
ನೀ ಹೋಗಿ ಹೆಣ್ಮಕ್ಳ ಸಾಲನ ಕುತ್ಕೊಬೇಕು.
ಮಗಳ ಕುಂತ್ರನ ಅದೇನೋ ಇಲ್ಲೋ ಅಂತ ಕೈಯಾಡಿಸಿ ಕೈಯಾಡಿಸಿ ಹುಡುಕ್ತೈತದು.
ಸಂಶಯ ಪಿಚಾಚಿ.
ಹೆಣ್ಮಕ್ಳ ಸಾಲ ಕುಂತ್ರ ಬಿಟ್ಟಿತ್ತ ನನ್ನ.
ಹಾ ಹೆಂಗಾತ್ಬೆ?
ಮೊನ್ನೆ ಹಿಂಗಾತು, ಯಾವ್ದೋ ಹೊಸ ಪಿಕ್ಚರ್ ಬಂದತಿ ತೋರ್ಸ್ಕೊಂಬರ್ತೀನಿ ನಡಿ ಅಂತ ಕರ್ಕೊಂಡು ಹೋದ.
ಹಾ
ಹೋಗಿ ಕುಂತ್ವಿ. ನಾ ಹಿಂಗ್ ಕುಂತಿದ್ದೆ, ಈ ಕಡೆ ನನ್ನ ಗಂಡ ಕುಂತಿದ್ದ, ಈ ಕಡೆ ಒಂದು ಹುಡುಗ ಕುಂತಿತ್ತು.
ಬರಬ್ಬರಿ.
ಸಿನಿಮಾ ಚಾಲೂ ಆತು.
ಹಾ ಹೌದೌದು.
ನನ್ನ ಗಂಡಂಗ್ ಸಂಶಯ ನೋಡು, ಅದೇನೋ ಇಲ್ಲ ಅಂತ ಹುಡುಕ್ಯಾಡದು. ಆ ದಿನ ಏನ್ ಮಾಡೈತಿ, ನಾನಂತ ತಿಳಿದ ಮಗ್ಗಲು ಕುಂತು ಹುಡುಗನ ಹೆಗಲ ಮ್ಯಾಲ ಕೈ ಹಾಕ್ಯಾನ.
ಏನ್ ಮಾಡೈತಿ? ನಮ್ಮ ಮಾವ ರಸಿಕ,
ಆ ಹುಡುಗ ನಾನಾ ಹೆಗಲ ಮ್ಯಾಲ ಕೈ ಹಾಕಿನಂತ ತಿಳಿದವ ನನ್ನ ತೊಡಿ ಹಿಚ್ಕಾಕತ್ತಾನ.
ಅವ ಮಿಕ್ಕಿದ ರಸಿಕ.
ಸಿಟ್ಟು ಬಂತು ತಮ್ಮ, ತಲ್ಯಾಗಿನ ಹೇರ್ಪಿನ ತೆಗ್ದಾಕಿನ ಹೆಬ್ಬಟ್ಟಿಗೆ ಅಂತ ಚುಚ್ಚ ಬಿಟ್ಟೆ ನೋಡು.
ಹಾ ಓ
ಲಾಪ್ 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 ಹೊಯ್ಕೊಳಕತ್ತ.
ವೈಕೊಲಿ ಮಗ.
ಮಕ್ಕಳು ಕುಂತ ಜನ ಇಲ್ಲ. ಏನಾತ್ ಏನಾತ್ ಅಂತ ಕೇಳಿದ್ರೆ ಚೇಳ ಕಡಿತನಬೇಕ.
ಏನಂದ? ಚೋಳ್ ಕಡಿತಂದ ಆ ಮಗ.
ಇದು ನಮ್ಮ ಕುಟ್ಟು ಕೋಡಿ ಎಲ್ಲೈತಿ ಚೇಳು ಅಂದಿದ್ದ.
ಹಾ
ಕುರ್ಚಿ ಮ್ಯಾಲ ಹತ್ತಿ ನಿಂತು ಹಿಟ್ಟಿರ್ರಿ ಹೊಟ್ಟಿರ್ರಿ ಹೊಟ್ಟಿ ಹೊಟ್ಟಿ ಹಿಟ್ಟಿರ್ರಿ ಅಂತ ಹೊಯ್ಕೊಳಕ್ ಚಾಲು ಮಾಡಿ.
ಅಕ್ಕ, ನಮ್ಮ ಮಾವ ಯಾಕೆ ಕುರ್ಚಿ ಮ್ಯಾಗ ನಿಂತಿದ್ದೇಳು?
ಹ್ಮ್ ಯಾಕ?
ಚೋಳೆಲ್ಲ ಅವನಿಗೆ ಕಡಿಯತ್ತಂತವ ಹೆದರನ.
ಏಯಪ್ಪ
ಆದ್ರಕ್ಕ ನೀ ಏನ್ ಮಾಡಿ ನೋಡು, ಬರಬ್ಬರಿ ಮಾಡಿ. ಈ ನಾಟಕ ನೋಡಕ್ ಬರಲ್ಲ ಆತು, ಸಿನಿಮಾ ನೋಡಕ್ ಬರಲ್ಲ ಆತು, ಬಸ್ನಾಗ ಆತು.
ಹೌದು. ಹ್ಮ್
ಕೆಲವೊಂದು ಅವಿವೇಕಿ ನನ್ನ ಮಕ್ಳು ಹಿಂಗ್ ಮಾಡ್ತಿರ್ತಾರ.
ಬಾಳ
ಅಂತ ನನ್ನ ಮಕ್ಳಿಗೆ ಹಂಗ ಮಾಡ್ಬೇಕು. ನೀ ಯಾವಾಗ್ಲೂ ಬಂಗಾರದಂತ ಕೆಲಸ ಮಾಡ್ತಿ.
ನೀ ಎಂತ ಚಂದ ಮಾತಾಡ್ತಿ. ಮತ್ ಮತ್ತ
ಮತ್ ಮತ್ ಮತ್ತ
ನೀ ಯಾವ ಹುಡುಗಿಯರಿಗೆ ಹಿಂಗ್ ಮಾಡಿಲ್ಲ?
ಏನ್ ಮಾತಂತ ಮಾತಾಡ್ತೀವ
ಮಾಡಿ
ಯಾವ? ಈ ಬಾಲ ಬ್ರಹ್ಮಚಾರಿ ಮೇಲೆ ಸಂಶಯನ?
ಐತಂದ್ರ ಐತ್ ಅನ್ಬೇಕು, ಇಲ್ಲಂದ್ರ ಇಲ್ಲ ಅನ್ಬೇಕು.
ನಿಂಗೆಲ್ಲ ಮಾತಾಡಂಗಿದ್ರೆ ನನ್ ಕೂಡ ಮಾತಾಡ್ಬೇಡವ.
ತಮ್ಮ ಅಂತ ಕೇಳಕತ್ತೀನ.
ಹೋಗವ್ವ, ಇಷ್ಟು ವರ್ಷದಿಂದ ನೋಡ್ಕೊಂಡ್ ಬಂದಿ, ನನ್ನ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ಹಿಂಗೆಲ್ಲ ಕೇಳ್ತದೇನು?
ಹೋಗಲ್ಲ ಬಿಡ ಅಯ್ಯಪ್ಪ, ನೀ ಯಾಕೆ ಇಟ್ಟಕ ಹಿಂಗ್ ಮಾಡ್ತಿ?
ಹ್ಮ್ ನಾ ಒಂದ್ಸಲ ಮಾಡಿದ್ದೆ.
ನೀನು ಅವನ ಹೇಳು.
ಹಂಗಲ್ವೇ, ಹೇಳ ಮಟ್ಟ ಕೇಳು. ಮೊನ್ನೆ ಪ್ಯಾಟಿಗೆ ಹೋಗ್ಬೇಕಂತ ಬಸ್ನಾಗ ಕೂತಿದ್ನ. ನನಗಂತೂ ಬಸ್ನಾಗ ಪೇಪರ್ ಓದೋ ಚಟ.
ಶಾಣೆ.
ಪೇಪರ್ ಓದ್ಕೋತ ಕೂತಿದ್ದೆ, ನನ್ನ ಬಾಜು ಒಂದು ಹೆಣ್ಮಗಳು ಕೂತಿದ್ಲವ್ವ.
ಹ್ಮ್
ಅಕಸ್ಮಾತ್ ಆಗಿ ದಡಕಿಗೆ ನನ್ನ ಚೊಂಚಗೈ ಹಿಂಗ್ ಬಡಿತು.
ಬಡ್ಸ್ಕೊಂಡ್ ಸುಮ್ ಕುಂತ್ಲ?
ಆಕಿ ಎಲ್ಲಿ ಸುಮ್ಮ ಕುಂದಿರ್ತಾಳ, ಸಿಟ್ಟಿಗೆ ದಕ್ಕಿನ ಎದ್ದು ನಿಂತು ಹಾಡಾಕ ಚಾಲು ಮಾಡಿದ್ಲು.
ಯಾವ್ದು?
ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ ಲೈಂಗಿಕ ಗಾಳಿಯು ಬೀಸುತ್ತಿದೆ. ಸರದು ಕುಂದ್ರಿ
ಸರ್ದ್ ಕುಂದ್ರಿ ಅಣ್ಣಾರ ಅಂದ್ಲ ಹಾಕಿ ಹೋಗ್ಬಿಣಿ.
ಇಲ್ಲ ತೆಕ್ಕಿ ಬಡಿತೀನಿ ಬಾ ಚಿಕ್ಕ ಮಾಮ ಅಂತಾಳ. ಆಕೇನ್ ಸರದು ಕುಂದುರಿ ಅಂದಲ್ಲ, ಅವಾಗ ಗೊತ್ತಾತು ನನ್ನ ಬಾಜು ಒಂದು ಹೆಣ್ಮಗಳು ಕುಂತಾಳ ಅಂತ.
ಯಾಕ ನನ್ನ ಗಂಡ ನಂಗೆ ನಿನ್ ಕಣ್ ಕಾಣವಲ್ವನ?
ಏನ್ ಮಾಡದವ, ಕಣ್ಣು ಕಂಡ್ರು ಕುರುಡ್ರ ಕೊಡಾಡಂತ ಕಾಲ ಈಗ ಬರಕತೈತಿ.
ಯಾಕಪ್ಪ?
ಜೀನ್ಸ್ ಪ್ಯಾಂಟ್ ಹಾಕ್ಯಾಳ, ಟೀ ಶರ್ಟ್ ಹಾಕ್ಯಾಳ, ಬಾಬ್ ಕಟ್ ಮಾಡ್ಸ್ಯಾಳ, ಕಿವಿ ಆಗಿಲ್ಲ, ಮೂಗನಾಗಿಲ್ಲ, ಹಣಿ ಮೇಲೆ ಒಂದು ಅಚ್ಚಿ ಬಡಿ ಸಹಿತಿಲ್ಲ.
ಹಾಕ ಹಾಕ ಹಾ,
ಮತ್ತೆ ಹೆಂಗ ಕಂಡಿಡಿಲಕ್ಕೆ ಹೆಣ್ಣಂತ?
ಹೆಂಗ್ ಕಂಡಿಡ್ದಿ?
ಅಕ್ಕಿ ಹೌಸ್ ಮ್ಯಾಗ,
ಹಾ,
ಅಕ್ಕಿ ಹೌಸ್ ಮ್ಯಾಗ.
ಅವಾಜ್
ಸುದ್ದಿತ್ತಂದ್ರ ಆವಾಜ್, ನೆಗಡಿ ಆಗಿತ್ತಂದ್ರ ಹೌಸ.
ನೀ ಅಂದಂಗ ಕಾಲ ಭಯಂಕರ ಕಡಾಕತ್ತ, ಅದ್ರ ಸುದ್ದಿಗೆ ಹೋಗೋದ್ ಬೇಡ.
ಹೌದ್ ಬೇ, ನಾ ಯಾವ ಸುದ್ದಿಗೆ ಹೋಗೋದ್ ಬೇಡ ನಿನಗಾಗಿ.
ಯಾವ ಪಿಕ್ಚರ್ ಗುಂಟಿ ನಡಿ.
ಎಲ್ಲೆಲ್ಲಿ ನೋಡಲಿ ನಿನ್ನ ಕಣ್ಣು ಮುಚ್ಚಿಯು ಬೆಳಕಿದೆ, ಹೆಜ್ಜೆ ಇಡದೆ ಹಾರಿದೆ, ನನ್ನ ಒಳಗೀಗ ನಾನಿಲ್ಲ ಏನಾದಿನ, ನೀನೆ ನಾನೇನ ನಿನ್ನೊಳಗೆ ನೀರಾದಿನ, ಎಲ್ಲೆಲ್ಲಿ ನೋಡಲಿ.
न जाने मेरे दिल को क्या हो गया, अभी तो वही था अभी खो गया, हो गया है तुझको तो प्यार सजना, लाख कर ले तो इनकार सजना, अरे हो गया है तुझको तो प्यार सजना, लाख कर ले तो इनकार सजना, हाय प्यार सजना, हाय प्यार सजना, ಒಂಟಿ ಒಂಟಿ ಆಗಿರುವುದು, ಒಂಟಿ ಒಂಟಿ ಆಗಿರುವುದು, ಬೇಸರ ಕಳೆಯಲು ಆತುರ ಅರಗಲು ವೇನ ಸನ್ನಿಧಿ ಕ್ಷೇಮವೋ.
ಮುಖೇಶ್ ಮಹಾರಾಜ್ ಕಿ.
ಸ್ಟೈಲ್ ಬೆಬೆ. ಅಣಕ ಮಾಡ್ತಾನ.
ನಿಂಗೇನು ಸುದ್ದೈತಂತ ಅವನಿಗೆ ಅಸಹ್ಯ ಮಾಡ್ತಿ?
ಅಬ್ಬ ಅಬ್ಬ ಅಬ್ಬ
ಭೂಮಿಗೆ ಭಾರ, ದಂಡ ಪಿಂಡ,
ಕೂಳಿಗೆ ತಂಡ, ಅನಕೊಂಡ.
ಬುದ್ಧಿಲ್ಲ ಯಾಕೆ?
ನನ್ ಜೊತೆ ಏನಾತ? ತನ್ನ ಬೀಬಿ ಉರಿಯುವ
ದೇಶೋದ್ಧಾರ ಕೆಲಸ ಮಾಡಕ್ ಹೊಂಟ ನೀವ.
ಅಂತದ್ ಏನ್ ಮಾಡ್ತದ?
ನಾವಿಬ್ರು ಕೂಡ ಹಾಡಿದ್ವಲ್ಲ, ಇದನ್ನ ಹೋಗಿ ನನ್ ಗಂಡನ ಮುಂದೆ ಹೇಳಿ ನನ್ನ ಗಂಡನ ಕೈಯಿಂದ ಇವ ನನಗ ಬಡಸಾವ ಅಂತ.
ಹಾ. I C.
ಅದ ಹೆಂಗ ಹೇಳ್ತೀಯಪ್ಪ? ಇಲ್ಲೇ ಅಭಿನಯ ಮಾಡಿ ತೋರ್ಸಾವಿವ.
Action king.
ಇವ ಅಭಿನಯ ಮಾಡಿದ್ದು ನೋಡಾಕ ಅದಕ್ಕ ಕಣ್ಣೈತಿ.
ಅದು ಕೊಟ್ಟಿ.
ಅಯ್ಯೋ, ಹೇಳ್ಬಿಡ್ತಿ, ಹೇಳಾಕ ನಿನಗ ಬಾಯಿ ಐತಿ.
ಇದು ಮೂಕಿ.
ಎರಡು ಬರೋಬ್ಬರಿ ಕೊಡ್ತಾವ. ಹೇಳ ಮಾಡಿಸದ ಜೋಡಿ ಮುಂಗೈಗೆ ಎಣ್ಣೆ ಹಚ್ಕೊಂಡು ಲಬ್ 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 ಹೊಯ್ಕೋ.
ಅಬ್ಬ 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 ಹೋ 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 ಇ ಓ ಇ ಓ.
ನಾವೇ ಹೊಯ್ಕೊಳ್ಳೋದು ಅಷ್ಟೇ ಅಲ್ಲ, ಅವನ ಜೊತೆ ನಾ ಪಿಕ್ಚರ್ ನೋಡಕ್ ಹೊಂಟೀನಿ.
Yeah yeah with me man.
ಅಯ್ಯ ದಿಮಾಕ.
ಏ ಇ
ಕಿಸ್ತಾಗ ರೊಕ್ಕಿಲ್ಲ.
ಏ ಊ
ಹ್ಞೂ ತೋರ್ತಿ ಬಾಬಾ, ಟಿಕೆಟ್ ನಾ ತೆಗಿಸ್.
ಅಬ್ಬ ಅಬ್ಬ
ನನ್ ಜೊತೆ.
I I I I I E E E E
ಹ್ಮ್
ನನಗೊಬ್ಬನಿಗೆ ಏನು ಅನ್ನಲ್ಲಕ್ಕ, ನಾನಂದ್ರ ಘನ ಜೀವ
ಹೌದಾ? ಜೀವ.
ಹ್ಮ್ ಅಪ್ಪ ಈ ಅಪ್ಪ ಈ ಏ ಅಪ್ಪ ಏ ಏ ಯು ಯು.
ಜೀವ ಜೀವ.
ಬರೇ ಹೊಡೆಯೋದು.